ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 1 ಗಂಟೆ ಆಯಿತು. ಇವತ್ತು ನಮ್ಮ ಮನೆಯಲ್ಲಿ ಮೊನ್ನೆ ಕೋಳಿ ಪದಾರ್ಥ ಮಾಡಿದ್ದು, ಇವತ್ತು ಬೂತಾಯಿ ಪದಾರ್ಥ ಮಾಡುವ ಬನ್ನಿ. ಅದಕ್ಕೆ ಬೇಕಾಗಿರುವ ಮಸಾಲೆ ಎಲ್ಲ ರೆಡಿ ಮಾಡುವ ಬನ್ನಿ. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಯಾಕೆ ಗೊತ್ತಿಲ್ಲ. ಇವತ್ತು ಶನಿವಾರ, ಒಳ್ಳೆ ಗಾಳಿ, ಬೆಳಿಗ್ಗೆ ಶುರು ಆಗಿದೆ ಗಾಳಿ, ಈಗ ಸಹ ಗಾಳಿ ಬರ್ತುಂಟು, ಒಳ್ಳೆ ಸ್ಪೀಡಲ್ಲಿ ಗಾಳಿ ಬರ್ತುಂಟು ಗೈಸ್. ಈಗ ನಾವು ಬೂತಾಯಿ, ನಮ್ಮ ತುಳುನಾಡಿನ ಬೂತಾಯಿ ಪದಾರ್ಥ, ಮಲಯಾಳದಲ್ಲಿ ಇದನ್ನು ಮತ್ಯ ಅಂತಾರೆ, ಕನ್ನಡದಲ್ಲಿ ಇದನ್ನು ಬೂತಾಯಿ ಮೀನು ಅಂತ ಹೇಳ್ಬೋದು, ನನಗೆ ಗೊತ್ತಿಲ್ಲ ಕರೆಕ್ಟ್. ಬನ್ನಿ ನಾವು ಇದು ಬೂತಾಯಿ ಪದಾರ್ಥ ಮಾಡುವ, ಬೂತಾಯಿ ಸಾರು ಮಾಡುವ. ಬನ್ನಿ ನಾವು ಸೀದಾ ಕೆಳಗೆ ಹೋಗುವ ಬನ್ನಿ. ಫ್ರೆಂಡ್ಸ್, ನಮ್ಮ ಊರಿಗೆ ಬರುವ ಯಾವತ್ತು ಬರುವಾಗ ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12:45 ಆಯಿತು. ಆ ಯಾವತ್ತು ಬರುವ ಒಂದು ಮೀನಿನ ಟೆಂಪೋ, ಮೀನು ಅಮ್ಮ ತೆಗಿತಾರೆ. ಇವತ್ತು ಸಹ ಬೂತಾಯಿ ಅಂತ ಕಾಣ್ತದೆ. ಹಾಯ್ ಫ್ರೆಂಡ್ಸ್, ಮೊದಲು ನಾವು ಬೂತಾಯಿ ಮೀನು, ಮಲಯಾಳದಲ್ಲಿ ಮತ್ಯ ಅಂತಾರೆ, ಅದನ್ನು ನಾವು ಕಟ್ಟು ಮಾಡಬೇಕು. ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು, ಜಾನಿ ಆಚೆ ಸೈಡಲ್ಲಿ ಉಂಟು. ನಾಯಿ ಎಲ್ಲ ಬೊಬ್ಬಾಗ್ತದೆ, ಯಾಕಂದ್ರೆ ಮೀನು ತಂದ ಪರಿಮಳ ಬರ್ತಿರ್ಬೋದು. ಮೊದಲು ನಾವು ಮೀನು ಮೂರುವ ಬನ್ನಿ. ಮೀನು ಮೂರುದು ಅಮ್ಮ, ಅದು ನನಗೆ ಗೊತ್ತಿಲ್ಲ ಮೀನು ಮೂರಲಿಕ್ಕೆ. ಮೊದಲು ನಾವು ಮೀನು ಮೂರುವ ಗೈಸ್. ಬೂತಾಯಿ ಬೂತಾಯಿ. ಹಾಯ್ ಫ್ರೆಂಡ್ಸ್, ಬೂತಾಯಿ ಮೀನು ಇಲ್ಲಿ ಉಂಟು ನೋಡುವ. ನಾನು ನಿಮಗೆ ತೋರಿಸ್ತೇನೆ ಬೂತಾಯಿ ಮೀನು ಯಾವುದಂತ, ನಿಮಗೆ ಕರೆಕ್ಟಾಗಿ ತೋರಿಸ್ತೇನೆ ನೋಡಿ. ಬೂತಾಯಿ ಮೀನು ಇದು ನೋಡಿ, ಬೂತಾಯಿ ಮೀನು ಇದು ಗೈಸ್. ಇದು ನಮ್ಮನ್ನು ಬೂತಾಯಿ ಅಂತಾರೆ, ಇದು ಮಲಯಾಳದಲ್ಲಿ ಮತ್ತಿ ಅಂತಾರೆ. ಅದನ್ನು ಒಳ್ಳೆ ಐಸ್ ಉಂಟು ಗೈಸ್. ಹಾಯ್ ಫ್ರೆಂಡ್ಸ್, ಬೂತಾಯಿ ಮೀನು ಅಂದರೆ ಇದು. ಇದು ಒಳ್ಳೆ ಸ್ವಲ್ಪ ಹಾಳಾಗಿದೆ ಅಂತ ಕಾಣ್ತದೆ ನೋಡಿ, ಇದೆಲ್ಲ ಹೋಗಿದೆ ಈಗ. ಬೂತಾಯಿ ಇದಕ್ಕೆ ಕಿಲೋಗೆ ಎಷ್ಟು ಅಮ್ಮ? 160 ರೂಪಾಯಿ ಅಂತ ಕಾಣ್ತದೆ ಬೂತಾಯಿ. ಮಲಯಾಳದಲ್ಲಿ ಇದನ್ನು ಮತ್ತಿ ಅಂತಾರೆ, ಕನ್ನಡದಲ್ಲಿ ನಾನು ಹೇಳ್ತೇನೆ ಬೂತಾಯಿ ಮೀನು. ಇದು ನಮ್ಮ ಮಂಗಳೂರು ಏರಿಯಾದಲ್ಲಿ ಇದೆಲ್ಲ ಫ್ರೈ ಮಾಡ್ತಾರೆ ಜಾಸ್ತಿ ಆಗಿ. ಇದು ಭಯಂಕರ ಫೇಮಸ್ ಆಗಿರೋದು. ಬೂತಾಯಿ ಸಾರು ಅಂದರೆ ಅಷ್ಟು ಎಲ್ಲರಿಗೂ ಇಷ್ಟ ಆಗಿರ್ಬೋದು. ಬೂತಾಯಿ ಸಾರು ಮತ್ತು ನೀರು ದೋಸೆ ಮೈನ್ ಕಾಂಬಿನೇಷನ್ ಬೂತಾಯಿ. ಬೂತಾಯಿಯ ತಲೆಯನ್ನು ನಮ್ಮ ಜಾನಿಗೆ ಹಾಕುವ. ಬೇಕಾ ಜಾನಿ? ಜಾನಿ ಜಾನಿ ಬೇಕಾ ಬೇಕಾ? ಬೇಡ, ಬೇಕಾದ್ರೆ ತಿನ್ಬೇಕು.
ಹಾಯ್ ಫ್ರೆಂಡ್ಸ್, ಬೂತಾಯಿ ಮೀನು ಮಲಯಾಳದಲ್ಲಿ ಮತ್ಯ ಅಂತಾರೆ, ಕನ್ನಡದಲ್ಲಿ ಬೂತಾಯಿ ಮೀನು ಇಲ್ಲಾಂದ್ರೆ ಬೂತಾಯಿ ಫಿಶ್. ಅಲ್ಲಿ ಅಲ್ಲಿ ಕಟ್ ಮಾಡ್ತಿದ್ದಾರೆ ಅಮ್ಮ. ಈಗ ನಾವು ಹೋಗಿ ಅದಕ್ಕೆ ಮೈನ್ ಆಗಿ ಮಸಾಲ ರೆಡಿ ಮಾಡುವ. ಮಸಾಲ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ಅಮ್ಮ. ಎಲ್ಲಿ ಉಂಟು? ಅಲ್ಲಿ ಇಟ್ಟಿದ್ದಾರಾ? ಹಾ, ಮೊದಲು ನಾವು ತೆಂಗಿನಕಾಯಿ ಹಾಕುವ, ತೆಂಗಿನಕಾಯಿ ಹಾಕುವ. ತೆಂಗಿನಕಾಯಿ ಹಾಕಿ ಮತ್ತೆ ನಾವು ಸ್ವಲ್ಪ ಕೆತ್ತೆ ಹುಳಿ ಹಾಕುವ, ಮತ್ತೆ ಬೆಳ್ಳುಳ್ಳಿ ಹಾಕುವ, ಮೆಣಸು ಹಾಕುವ, ಎಲ್ಲ ಹಾಕುವ. ಇದು ಸಾಧಾರಣ ಒಂದು ಮಸಾಲ, ಮನೆಯಲ್ಲಿ ಸಾಧಾರಣ ಮಾಡುವ ಮಸಾಲ. ಬೇಕಾದರೆ ಮಾಡಿ. ಜಸ್ಟ್ ನೋಡಿ, ಇದು ಕೊತ್ತಂಬರಿ, ಕೊತ್ತಂಬರಿ ಹಾಕಬೇಕು. ಹಾಯ್ ಫ್ರೆಂಡ್ಸ್, ನಮ್ಮ ಮಧ್ಯಾಹ್ನದ ಊಟದ ಬೂತಾಯಿ ಸಾರು ರೆಡಿ ಆಗ್ತಾ ಉಂಟು. ಹಾಯ್ ಫ್ರೆಂಡ್ಸ್, ನಾವು ಬೂತಾಯಿ ಹಚ್ಪಲ್ಲಿ ರಪ್ಪ ಊಟ ಮಾಡಿ ಬರುವ ಐಸ್.